Welcome to my YouTube channel. New rules July ಒಂದರಿಂದ ಹೊಸ ರೂಲ್ಸ್ ಜಾರಿ. ಬ್ಯಾಂಕ್ ಖಾತೆ, ಸಿಲಿಂಡರ್, ಕಾರ್, ಬೈಕ್ ಇದ್ದವರು ತಪ್ಪದೇ ನೋಡಬೇಕಂತೆ. ಏನಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ತಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋನ ಫುಲ್ ನೋಡಿ ಅಂತ ಕೇಳ್ಕೊತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಿಂದ ಒಂದು ಒಂದನೇ ತಾರೀಕಿಂದ ದೇಶಾದ್ಯಂತ ಹೊಸ ನಿಯಮಗಳು ಜಾರಿ ಆಗ್ತಾಯಿದೆ. ಏನು ಜಾರಿ ಆಗ್ತಿದೆ ನೋಡ್ತಾ ಹೋಗೋಣ ಬನ್ನಿ. ಈಗಾಗಲೇ ತಿರು ತಿಳಿದಿರುವಂತೆ ಭಾರತದಲ್ಲಿ ಒಂದನೇ ಜುಲೈರಿಂದ ಹೊಸ ನಿಯಮಗಳು ಜಾರಿಯಾಗುತ್ತಿದೆ. ಈ ನಿಯಮಗಳನ್ನು ಹಲವಾರು ಬದಲ ಬದಲಾವಣೆಗಳನ್ನು ಮಾಡಲಾಗಿದ್ದು, ಇವುಗಳ ಜನಸಾಮಾನ್ಯರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬುದನ್ನು ದೊಡ್ಡ ಪ್ರಶ್ನೆಯಾಗಿದೆ. ಏಕೆಂದರೆ ಹಲವಾರು ಕ್ಷೇತ್ರಗಳಲ್ಲಿ ಹೊಸ ನಿಯಮಗಳನ್ನು ಅಥವಾ ಬದಲಾವಣೆ ಮಾಡಲಾಗಿದ್ದು, ಇವುಗಳು ದೊಡ್ಡ ಮಟ್ಟದಲ್ಲಿ ಜನರ ಮೇಲೆ ಪರಿಣಾಮ ಬೀರಲಿದೆ. ಎಲ್ಲ ಹೊಸ ನಿಯಮಗಳನ್ನು ವಿಧ ವಿಧವಾಗಿ ರೀತಿ ರೂಪುಗೊಂಡಿದ್ದು, ಎಕನಾಮಿಕ್ಸ್ ಅವಧಿಯಲ್ಲಿ ಇನ್ನಿತರ ವಿಷಯಗಳನ್ನು ಬದಲಾವಣೆ ಆಗಿವೆ. ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಿನ್ನೆಯಿಂದ ಜುಲೈ ಒಂದರಿಂದ ಹೊಸ ನಿಯಮಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಲ್ಲಿ ಹಲವಾರು ಪ್ರಮು ಪ್ರಮುಖ ಬದಲಾವಣೆಗಳನ್ನು ತರಲಾಗಿದ್ದು, ಜುಲೈ ತಿಂಗಳಲ್ಲಿ ಅಧಿಕ ಬದಲಾವಣೆಗಳಿಂದ ಎಕನಾಮಿಕ್ಸ್ ಚೇಂಜ್ ತುಂಬಿದ್ದು ಜನಸಾಮಾನ್ಯರಿಗೆ ದಂಗೆ ಧಗೆ ಬಡಿಸಿದೆ. ಹಲವಾರು ಹೊಸ ನಿಯಮಗಳನ್ನು ನಿನ್ನೆಯಿಂದ ಜಾರಿಯಾಗಿದೆ ಜಾರಿ ಬಂದಿವೆ. ಮುಖ್ಯವಾಗಿ ಇದರಲ್ಲಿ ಆದಾಯ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್, ಬ್ಯಾಂಕಿಂಗ್ ನಿಯಮಗಳು ಬದಲಾವಣೆ ಮತ್ತು ಇಂಧನ ಬೆಲೆ ಏರಿಕೆಯಾಗಿರೋದು. ನೆಕ್ಸ್ಟು ಅಷ್ಟೇ ಅಲ್ಲದೆ ತಿಂಗಳಿಗೆ ಇಂತಹ ಹಲವಾರು ನಿಯಮಗಳು ಬದಲಾವಣೆ ಆಗ್ತಾನೆ ಇರ್ತವೆ. ಈ ತಿಂಗಳಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತ ನೋಡ್ತಾ ಹೋಗೋಣ. ಹೊಸ ನಿಯಮಗಳು ಮತ್ತು ಬದಲಾವಣೆ ಆಗಿವೆ ಎಂಬುದರ ಬಗ್ಗೆ ಮಾಹಿತಿ. ಜುಲೈನಲ್ಲಿ ಸಾಮಾನ್ಯ ಬಜೆಟ್ ಮಂಡನೆ ನಿರೀಕ್ಷೆ ಇದೆ. ಓಕೆನಾ? ಮೋದಿ ಸರ್ಕಾರ ಮೂರನೇ ಅವಧಿಯಲ್ಲಿ ಬಜೆಟ್ ಜುಲೈ ಕೊನೆಯಲ್ಲಿ ನಿಮಗೆ ಬಜೆಟ್ ಮಂಡನೆ ಮಾಡ್ತಾರೆ. ವಾರದಲ್ಲಿ ಮಂಡನೆ ಆಗುವ ನಿರೀಕ್ಷೆ ಇದೆ. ವಾರದಲ್ಲಿ ಪ್ರಕಾರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಣಕಾಸು ವಾರ್ಷಿಕ ಮುಂಬರುವ ಕೇಂದ್ರ ಬಜೆಟನ್ನು ಮೂಡಿಸುತ್ತಾರೆ. ಓಕೆನಾ? ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಪ್ರಸ್ತುತಪಡಿಸಬಹುದು. ನಿರ್ಮಲಾ ಸೀತಾರಾಮನ್ ಅವರು ಅವರು ಹಣಕಾಸು ಸಚಿವರಾಗಿ ಎಂದು ಐದು ವರ್ಷ ಅವಧಿಯನ್ನು ಇದುವರೆಗೆ ಬಜೆಟ್ ಮೂಡಿಸಿದ್ದಾರೆ. ಆದಾಯ ತೆರಿಗೆ ರಿಟರ್ನ್ಸ್ ಕೊನೆಯ ದಿನಾಂಕ ನೋಡ್ಕೊಳ್ಳಿ. ಆದಾಯ ತೆರಿಗೆ ರಿಟರ್ನ್ಸ್ ಎರಡು ಸಾವಿರದ ಇಪ್ಪತ್ತ್ನಾ ಮೂರು ಇಪ್ಪತ್ತ್ನಾಲ್ಕು ಹಣಕಾ ಹಣಕಾಸು ವರ್ಷಕ್ಕೆ ಆದಾಯ ತೆರಿಗೆ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂದು ನಿಗದಿಪಡಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮಗೆ ಹೆಚ್ಚು ಸಮಯ ಉಳಿದಿಲ್ಲ. ಕೊನೆಯ ದಿನಾಂಕ ವಿಪರೀತ ತಪ್ಪಿಸಲು ಈಗಾಗಲೇ ನಿಮ್ಮ ತೆರಿಗೆಗಾಗಿ ಸಲ್ಲಿಸಿ ಈ ದಿನಾಂಕದೊಳಗೆ ಹೋಗಿ ಎಲ್ಲನೂ ಕೂಡ ಅಪ್ಲೈ ಮಾಡಿಕೊಳ್ಳಿ.
ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ, ಎಲ್ ಪಿ ಜಿ ಗ್ಯಾಸ್ ಬೆಲೆ ಕೂಡ ಏರಿಕೆ ಆಗುತ್ತೆ. ಈಗಾಗಲೇ ಜೂನ್ ಒಂದರಿಂದ ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆ ಬದಲಾವಣೆ ಮಾಡಲಾಗಿದ್ದು, ಹಲವಾರು ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ದುಬಾರಿಯಾಗಿದ್ದಾರೆ ದುಬಾರಿ ಆಗಿದೆ. ಹಲವಾರು ರಾಜ್ಯದಲ್ಲಿ ಹಲವು ಬೆಲೆಯಲ್ಲಿ ಇಳಿಕೆಯಾಗಿದೆ. ಇದರಿಂದ ಮತ್ತೆ ತಿಂಗಳಲ್ಲಿ ಹಲವಾರು ಏರುಪೇರು ಆಗುವ ಸಾಧ್ಯತೆ ಇದೆ. ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ಎಲ್ ಪಿ ಜಿ ಸಿಲಿಂಡರ್ಸ್. ಈಗಾಗಲೇ L P G gas ಸಿಲಿಂಡರ್ ಬೆಲೆ ಬಹಳ ಏರಿಕೆಯಾಗಿದ್ದು, ಇದೀಗ ಮತ್ತೆ ಹಲವು ಬೆಲೆ ಏರಿಕೆ ಆಗಲಿ ಆಗಲಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಜನ ಜೂನ್ ಜುಲೈ ಒಂದರಂದು ಗ್ಯಾಸ್ ಸಿಲಿಂಡರ್ ಹೊಸ ಬೆಲೆಯನ್ನು ಸರಿ ಸರ್ಕಾರ ತೈಲ ಎಲ್ಲನೂ ಕೂಡ ನಿರ್ಧಾರ ಮಾಡ್ತಾರೆ. ಪ್ರತಿ ತಿಂಗಳ ಮೊದಲ ದಿನದಂದು ಅಡುಗೆ ಮನೆಯಲ್ಲಿ ಮತ್ತು ಹೋಟೆಲ್ನಲ್ಲಿ, ಸ್ಟೋರ್ಗಳಲ್ಲಿ ಬಳಸುವ ಗ್ಯಾಸ್ ಸಿಲಿಂಡರ್ ಬೆಲೆ ನಿರ್ಧರಿಸಲಾಗಿತ್ತು. ಅದೇ ತಿಂಗಳಲ್ಲಿ ಹತ್ತೊಂಬತ್ತು ಕೆ ಜಿ ವಾಣಿಜ್ಯ ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಅರವತ್ತೊಂಬತ್ತು ರೂಪಾಯಿ ಇತ್ತು. ಇವಾಗ ಅದು ನಲ್ವ ಹದಿನಾಲ್ಕು ಪಾಯಿಂಟ್ ಎರಡು K G L P G cylinder ಬೆಲೆ ಪ್ರತಿ ವರ್ಷ ಇವಾಗ ಎಂಟುನೂರ ಮೂರು ರೂಪಾಯಿ ಆಗಿದೆ. ಓಕೆನಾ? ನೆಕ್ಸ್ಟು ಸಿಮ್ ಕಾರ್ಡ್ ಪೋರ್ಟ್, ಇದ್ರ ಮೇಲೆ ಕೂಡ ಬದಲಾವಣೆ ಬರ್ತಾ ಇದೆ. ಹೊಸ ನಿಯಮಗಳು ಜಾರಿ ಆಗ್ತಾ ಇದೆ. ಸಿಮ್ ಕಾರ್ಡ್ನ ಪೋರ್ಟ್ ಅಥವಾ ಸಿಮ್ ನಂಬರ್ನ ಬದಲಾವಣೆಯಲ್ಲಿ ಹೊಸ ನಿಯಮಗಳ ನಿನ್ನೆಯಿಂದ ಜಾರಿಯಾಗಿದೆ. ದೇಶಾದ್ಯಂತ ಜಾರಿ ಬಂದಿವೆ. ಟೆಲಿಕಾಮ್ ಎಲ್ಲನೂ ಕೂಡ ಕಂಪ್ನಿ ಇದನ್ನು ಬಿಟ್ಟಿದೆ, ನೀವು ಯಾವ ಥರ ಬದಲಾವಣೆ ಮಾಡ್ಕೋಬೋದು ಅಂತ. ಸರಿ, ಓದ್ಕೊಳ್ಳಿ. ಸಿಮ್ ಪೋರ್ಟ್ ಅಥವಾ ಬದಲಾವಣೆ ಮಾಡಲು ಇರುವ ಅಂಶಗಳು ನೋಡ್ಕೊಳ್ಳಿ. ಮೊಬೈಲ್ ಸಂಖ್ಯೆಯನ್ನು ಪೋರ್ಟ್ ಮಾಡಲು ಮೊದಲು ಅರ್ಜಿಯನ್ನು ಸಲ್ಲಿಸಬೇಕು. ನಂತರ ಗುರುತು ಮತ್ತು ಎಲ್ಲ ವಿವರಗಳನ್ನು ಪರಿಶೀಲಿಸಬೇಕಾಗುತ್ತದೆ. ಸಿಮ್ ಕಾರ್ಡ್ ಪೋರ್ಟಲ್ ಸಮಯದಲ್ಲಿ ಅಭ್ಯರ್ಥಿ ಒ ಟಿ ಪಿ ನೀಡಬೇಕಾಗುತ್ತದೆ. ಹಾಗೆ ಮೊಬೈಲ್ ಸಂಖ್ಯೆ ಪೋರ್ಟ್ ಮಾಡಲು ಏಳು ದಿನ ಕಾಲ ಅವಕಾಶ ಬರ್ ಕಾಲಾವಕಾಶ ಇರುತ್ತದೆ, ಕಾಯಬೇಕಾಗಿರುತ್ತೆ. ನೆಕ್ಸ್ಟು ಇದರ ಮುಖ್ಯ ಉದ್ದೇಶ ವಂಚನೆ ಮತ್ತು ಆಧಾರ್ ಅಥವಾ ನಂಬರ್ ದುರುಪಯೋಗ ಪಡಿಸಿಕೊಳ್ಳುವುದನ್ನು ತಡೆಗಟ್ಟಬಹುದು. ಓಕೆನಾ? ಜುಲೈ ಒಂದರಿಂದ ಕಾರು ಖರೀದಿಸುವ ಬೆಲೆ ಬದಲಾವಣೆ ಆಗಲಿದೆ. ನೋಡ್ಕೊಳ್ಳಿ. ಟಾಟಾ ಮೋಟಾರ್ಸ್ ತನ್ನ ವಾಣಿಜ್ಯ ವಾಹನ ಬೆಲೆ ಜುಲೈ ಒಂದರಿಂದ ಎರಡು ಎರಡು ಪರ್ಸೆಂಟ್ವರೆಗೆ ಹೆಚ್ಚಿಸುವುದಾಗಿ ಘೋಷಿಸಿದ್ದು, ಏರುತ್ತಿರುವ ವಸ್ತುಗಳ ಬೆಲೆಯನ್ನು ಸರಿದೂಗಿಸಲು ಹೆಚ್ಚು ಹೆಚ್ಚಳ ಮಾಡಲಾಗುತ್ತದೆ. ಭಾರತದ ಅತಿದೊಡ್ಡ ಆಟೋಮೊಬೈಲ್ಸ್ ಉತ್ಪನ್ನದ ಕಂಪನಿ ಟಾಟಾ ಮೋಟಾರ್ಸ್ ತನ್ನ ವಾಣಿಜ್ಯ ವಾಹನ ಬೆಲೆಯನ್ನು ಟೂ ಪರ್ಸೆಂಟ್ರಷ್ಟು ಹೆಚ್ಚಿಸಿದೆ. ಆದರೆ ಈ ಹೆಚ್ಚಳವು ಎಲ್ಲ ರೀತಿಯ ವಾಣಿಜ್ಯ ವಾಹನಗಳಿಗೆ ಅನ್ವಯ ಅನ್ವಯಿಸುತ್ತದೆ. ಆದರೆ ಬೆಲೆಯನ್ನು ಸ್ವಲ್ಪ ವಿಭಿನ್ನವಾಗಿರಬಹುದು. ಮಾದರಿ ಮತ್ತು ರೂಪಾಂತರ ಅವಲಂಬಿಸಿ ವ್ಯತ್ಯಾಸಗಳನ್ನು ಕಾಣಬಹುದು. ಹಾಗೆಯೇ ಹೀರೋ ಮೋಟಾರ್ಸ್ ಮೋಟೋಕಾರ್ಪ್ ತನ್ನ ಸ್ಕೂಟರ್ ಮತ್ತು ಮೋಟಾರ್ ಸೈಕಲ್ ಮಾದರಿ ಬೆಲೆಯನ್ನು ನಿನ್ನೆಯಿಂದ ರು ಒಂದೂವರೆ ಸಾವಿರ ರೂಪಾಯಿವರೆಗೆ ಹೆಚ್ಚಿಸುವುದಾಗಿ ಘೋಷಿಸಿದೆ. ಉತ್ಪನ್ನ ಹೆಚ್ಚಳ ವೆಚ್ಚದ ಕಾರಣದಿಂದಾಗಿ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿದೆ ಎಂದು ಉದ್ದೇಶದಿಂದ ಅತಿದೊಡ್ಡ ದ್ವಿಚಕ್ರ ವಾಹನ ತಯಾರಿಸಾಗಿ ತಿಳಿದು ತಿಳಿಸಿದ್ದಾರೆ. ಪೇಟಿಎಂ ಪಾವತಿಗಳ ಬ್ಯಾಂಕ್ ವ್ಯಾಲೆಟ್ಗಳನ್ನು ಮುಚ್ಚು ಮುಚ್ಚಲಾಗುತ್ತಂತೆ. ವ್ಯಾಲೆಟ್ನ ಮುಚ್ಚುತ್ತಾರಂತೆ, ನೋಡ್ಕೊಳ್ಳಿ, ನೋಡ್ತಾ ಹೋಗೋಣ ಬನ್ನಿ. ಪೇಟಿಎಂ ಪಾವತಿಯಲ್ಲಿ ಬ್ಯಾಂಕ್ ಜುಲೈ ಇಪ್ಪತ್ತರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಳೆದ ವರ್ಷ ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಯಾವುದೇ ವಹಿವಾಟು ನಡೆಸುವುದರ ನಿರೀಕ್ಷೆ ಇರಲಿಲ್ಲ. ಪೇಟಿಎಂ ವ್ಯಾಲೆಟ್ನಿಂದ ಮುಂಚಿತವಾಗಿ ಹೇಳಿದೆ. ಬ್ಯಾಂಕ್ನ ಪ್ರಕಾರ ಪೇಟಿಎಂ ಪಾವತಿಗಳನ್ನು ಶೂನ್ಯವಾಗಿದ್ದಲ್ಲಿ ವೆಬ್ಸೈಟ್ನಲ್ಲಿ ಒಂದು ವರ್ಷ ಹೆಚ್ಚು ಸಾಲ ನಿಮ್ಮ ವ್ಯಾಲೆಟ್ನಲ್ಲಿ ಯಾವುದೇ ವಹಿವಾಟು ನಡೆಸುವಂತಿಲ್ಲ. ನಡೆಸುವುದಾದರೆ ಬ್ಯಾಲೆನ್ಸ್ ಶೂನ್ಯ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಜುಲೈ ಇಪ್ಪತ್ತರಿಂದ ಮುಚ್ಚಲಾಗುತ್ತಿದೆ. ವ್ಯಾಲೆಟ್ನ ತೆಗಿತಾರೆ. ಇದರಿಂದ ಎಲ್ಲ ಬಳಕೆದಾರರಿಗೂ ತಿಳಿಸುವುದಂತೆ ಮಾಹಿತಿ ವ್ಯಾಲೆಟ್ ಮುಚ್ಚುವುದಾಗಿ ಮೂವತ್ತು ದಿನ ನೀಡಬೇಕಾಗುತ್ತದೆ. ಓಕೆ, ಜುಲೈನಲ್ಲಿ ಹನ್ನೆರಡು ತಿಂಗಳವರೆಗೆ ಬ್ಯಾಂಕ್ ಹಾಲಿಡೇಸ್ ನೋಡ್ಕೊಳ್ಳಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿದ ಬ್ಯಾಂಕ್ ಹಾಲಿಡೇಸ್ ಕ್ಯಾಲೆಂಡರ್ ನೋಡಿ. ಇದು ಎಸ್ ಬಿ ಐ ಬ್ಯಾಂಕ್ ಇರುತ್ತಲ್ಲ, ಯಾವಾಗ ರಜೆ ಇರುತ್ತೆ ಅಂತ ಕ್ಯಾಲೆಂಡರ್ನಲ್ಲೇ ಕೂಡ ಇರುತ್ತೆ. ಓಕೆನಾ, ಎಲ್ಲನೂ ಕೂಡ ಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬ್ಯಾಂಕ್ ರಜೆ ದಿನಗಳ ಪ್ರಕಾರ ವಿಧ ವಿಧ ದಿನಗಳಲ್ಲಿ ಗುರು ಗುರು ಅಬ್ ಜಯಂತಿ ಒಂದು ಮೊಹರಂ ಕೊನೆ ದಿನ ಹಬ್ಬ ಸಂದರ್ಭದಲ್ಲಿ ಕಾರಣದಿಂದಾಗಿ ಜುಲೈ ಹನ್ನೆರಡು ತಿಂಗಳಲ್ಲಿ ಎಲ್ಲ ಬ್ಯಾಂಕುಗಳ ರಜಾ ಹನ್ನೆರಡು ದಿನಗಳ ಕಾಲ ಬ್ಯಾಂಕ್ಗಳು ಮುಚ್ಚಲಾಗಿ ಮುಚ್ಚಲ್ಪಡುತ್ತಿವೆ. ಹಬ್ಬದ ರಜೆ ದಿನಗಳಲ್ಲದೆ ಶನಿವಾರ ಮತ್ತು ಭಾನುವಾರ ಕೂಡ ಹಾಫ್ ಡೇ ಲೀವ್ ಎಲ್ಲ ಕೂಡ ಇರುತ್ತೆ. ಇದರಲ್ಲಿ ಸ್ವಲ್ಪ ಬಿಟ್ಟಿದ್ದಾರೆ, ಎಲ್ಲನೂ ಕೂಡ ಮೊದಲು ಬ್ಯಾಂಕ್ ರಜೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ನೋಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.